ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ 70 ದಿನದ ಮೇಲಾಯಿತು. ಇನ್ನೇನಿದ್ರೂ 3-4 ವಾರದ ಆಟ ಮಾತ್ರ ಬಾಕಿ ಇದೆ. ಹೀಗಾಗಿ ಆಟದ ಗತಿ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದ್ದು Bigg boss ಗೆಲ್ಲೋದು ಯಾರು ಅನ್ನೋ ಚರ್ಚೆ ಶುರುವಾಗ್ತಿದೆ. ಹಾಗೆ ನೋಡಿದ್ರೆ ಈ ಬಾರಿ ಬಿಗ್ ಬಾಸ್ನಲ್ಲಿ ಹೇಳ್ಕೊಳ್ಳುವಂತ ಒಬ್ಬರೇ ಒಬ್ರು ಅತ್ಯದ್ಭುತ ಕಂಟೆಸ್ಟೆಂಟ್ ಇಲ್ಲ. ಈ ಬಾರಿ ಇವರೇ ಗೆದ್ದೇ ಗೆಲ್ತಾರೆ ಅಂತ ಪಕ್ಕಾ ಹೇಳೋದಿಕ್ಕೂ ಆಗಲ್ಲ. ನಿಜ ಹೇಳಬೇಕು ಅಂದ್ರೆ ರಜತ್ ಬಂದ ಮೇಲೆ ಆಟದ ವೈಖರಿ ಬದಲಾಗಿದ್ದು, ಟೀಮ್ ಕಟ್ಕೊಂಡು ಆಡೋರು ಸೇಫ್ ಝೋನ್ ಆಗ್ತಿದ್ದಾರೆ, ಸಿಂಗಲ್ ಆಗಿ ಆಡೋರು ಕಣ್ಮರೆ ಆಗ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಈ ವಾರದ ಎಲಿಮಿನೇಷನ್ ಅಲ್ಲಿ ಬಿಗ್ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಯಾರೂ ಸಹ ಊಹಿಸದ ಸ್ಪರ್ಧಿ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. ಹಾಗಾದ್ರೆ ಈ ವಾರ ಎಲಿಮಿನೇಟ್ ಆಗಿದ್ಯಾರು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕ್ಯಾಪ್ಟನ್ ಧನ್ರಾಜ್ ಹಾಗೂ ತ್ರಿವಿಕ್ರಮ್ ಬಿಟ್ರೆ ಉಳಿದ 10 ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ಯಾರೇ ಹೋದ್ರೂ ದೊಡ್ಡ ಸ್ಪರ್ಧಿ ಹೊರಬೀಳೋದು ಖಾಯಂ. ಮೂವರು ಅಥವಾ ನಾಲ್ವರು ನಾಮಿನೇಟ್ ಆಗಿದ್ರೆ ಇವರೇ ಈ ವಾರ Bigg boss ಮನೆಯಿಂದ ಹೋಗಬಹುದು ಅನ್ನೋದಕ್ಕೆ ಲೆಕ್ಕ ಹಾಕಬಹುದಿತ್ತು. ಆದ್ರೆ 10 ಮಂದಿ ನಾಮಿನೇಟ್ ಆಗಿದ್ರಿಂದ ಬಹುತೇಕರಿಗೆ ಗೆಸ್ ಮಾಡೋದಕ್ಕೂ ಸಾಧ್ಯ ಆಗ್ತಿಲ್ಲ. ಆದ್ರೆ Bigg boss ಮಾತ್ರ ಯಾರೂ ಊಹಿಸದ ಸ್ಪರ್ಧಿಯನ್ನೇ ಹೊರ ಹಾಕಿದ್ದಾರೆ. ನಾಮಿನೇಟ್ ಆಗಿರೋರಲ್ಲಿ ಉಗ್ರ ಮಂಜು ಸಹ ಒಬ್ರು. ಉಗ್ರ ಮಂಜುರನ್ನ ಯಾವುದೇ ಕಾರಣಕ್ಕೂ ಹೊರ ಕಳಿಸಲ್ಲ. ಟಾಪ್ 5 ನಲ್ಲಿ ಮಂಜು ಇದ್ದೇ ಇರ್ತಾರೆ. ಕೊನೆಗೆ ಟ್ರೋಫಿ ಗೆಲ್ಲೋದಕ್ಕೆ ಆಗದೇ ಇದ್ರೂ ಕೊನೆ ಪಕ್ಷ ರನ್ನರ್ ಅಪ್ ಆದ್ರೂ ಆಗೇ ಆಗ್ತಾರೆ. ಇನ್ನು ಗೌತಮಿ ಮಂಜು ಅವರ ಜೀವದ ಗೆಳತಿ. ಪಾಸಿಟಿವ್ ಪಾಸಿಟಿವ್ ಅಂತಾನೆ ಇಡೀ ಮನೆಯಲ್ಲಿ ನೆಗೆಟಿವ್ ಹರಡ್ತಾ ಇರೋ ಪಾಸಿಟಿವ್ ಪರಿಮಳ. ಗೌತಮಿ ಬಗ್ಗೆ ಜನರಿಗಿದ್ದ ಒಪಿನಿಯನ್ ತುಂಬಾ ಬದಲಾಗಿದೆ. ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗಿದ್ದಾರೆ ಅಂತ ಇವರನ್ನೇನು ಔಟ್ ಮಾಡಲ್ಲ ಬಿಡಿ, ಇವರು ಸಹ ಟಾಪ್ 5 ನಲ್ಲಿ ಇರೋ ಕಂಟೆಸ್ಟೆಂಟ್. ಇನ್ನು ರಜತ್ ಬಗ್ಗೆ ಹೇಳೋದೇ ಬೇಡ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋ ರಜತ್ ನಿಜಕ್ಕೂ Bigg boss ವೀಕ್ಷಕರಿಗೆ ತುಂಬಾ ಇಷ್ಟ ಆಗಿದ್ದಾರೆ. ಡಬಲ್ ಗೇಮ್ ಇಲ್ಲ, ಹಿಂದೊಂದು ಮುಂದೊಂದು ಇಲ್ಲ. ಟಾಸ್ಕ್ ಅಂತ ಬಂದ್ರೆ ಅದರಲ್ಲೂ ಮುಂದು, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಅದಕ್ಕೂ ಸೈ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದ ಪ್ಯಾಕೇಜ್ ಅವರು. ಇತ್ತೀಚೆಗೆ ಬಹುತೇಕರ ಬಾಯಲ್ಲಿ ರಜತೆ Bigg boss ಗೆಲ್ಲಬೇಕು ಅನ್ನೋ ಮಾತು ಶುರುವಾಗಿದೆ. ಹೀಗಾಗಿ ಸದ್ಯಕ್ಕಂತೂ ರಜತ್ ಹೋಗೋ ಮಾತೇ ಇಲ್ಲ. ಇನ್ನು ಇವರ ಬಳಿಕ ಶಿಶಿರ್, ಅದ್ಯಾಕೋ ಗೊತ್ತಿಲ್ಲ, ಶಿಶಿರ್ ಸಿಕ್ಕಾಪಟ್ಟೆ ಮಂಕಾಗಿ ಹೋದ್ರು. ಹುಡುಗಿಯ ಜೊತೆ ಇದ್ದು ಇದ್ದು ಹಾಗಾದ್ರೂ ಅಥವಾ Bigg boss ಆಟವೇ ಸಾಕಾಯ್ತೋ ಒಂದು ಗೊತ್ತಿಲ್ಲ. ಟಾಸ್ಕ್ ಅಂತ ಬಂದ್ರೆ ಯಾವ ಟಾಸ್ಕ್ನಲ್ಲೂ 100% ಇಲ್ಲ. ನಾನೇ ಈ ಟಾಸ್ಕ್ ಗೆಲ್ಸಿದ್ನಪ್ಪ ಅಂತ ಹೇಳ್ಕೊಳ್ಳೋದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಇಲ್ಲ. ಆದ್ರೆ ವೀಕ್ಷಕರ ದೃಷ್ಟಿಯಲ್ಲಿ ತುಂಬಾ ಇಷ್ಟ ಆಗಿರೋ ಸ್ಪರ್ಧೆ ಅಂದ್ರೆ ಅದು ಶಿಶಿರ್ ಮಾತ್ರ. ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಗೌತಮಿ ಎದುರಿಗೆ ಒಂದೇ ಒಂದು ಬಾಲ್ ಹಾಕೋದಕ್ಕೂ ಆಗ್ಲಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಕೊನೆ ಪಕ್ಷ ಒಂದ್ ಬಾಲ್ ಆದ್ರೂ ಹಾಕೋದ್ ಬೇಡವಾ? ಶಿಶಿರ್ ದಿನೇ ದಿನೇ ಢಲ್ ಆಗ್ತಿದ್ದಾರೆ.
ಹೀಗೆ ಆದ್ರೆ ಇನ್ನೆರಡು ವಾರದಲ್ಲಿ ಹೊರ ಹೋಗೋದು ಖಾಯಂ. ಆತ್ಮೀಯರೇ, ಇನ್ನು ಭವ್ಯ ಗೌಡ. ಭವ್ಯ ಗೌಡ ಮೊದಲಿದ್ದ ಸ್ಪೀಡ್ ನೋಡಿದ್ರೆ ಸಂಗೀತ ಶೃಂಗೇರಿ ಮೀರಿಸ್ತಾರೆ ಅಂದ್ಕೊಂಡಿದ್ವಿ. ಆದ್ರೆ ತ್ರಿವಿಕ್ರಮ್ನ ಬಾಲಂಗೋಚಿ ಆಗೋಗಿದ್ದಾರೆ. ತ್ರಿವಿಕ್ರಮ್ ಹೇಳಿದ್ದೇ ಸರಿ, ತ್ರಿವಿಕ್ರಮ್ ಮಾಡಿದ್ದೇ ಸರಿ, ತ್ರಿವಿಕ್ರಮ್ ಎಲ್ಲಿರ್ತಾರೋ ನಾನಲ್ಲೇ ಅನ್ನೋ ಹಂತಕ್ಕೆ ಹೋಗಿದ್ದಾರೆ. ತ್ರಿವಿಕ್ರಮ್ನ ಬಿಟ್ಟು ಒಂದೇ ಒಂದು ಕ್ಷಣ ಇರ್ತಿಲ್ಲ. ಟಾಸ್ಕ್ ಅಂತ ಬಂದ್ರೆ ನಿಜಕ್ಕೂ ಟಫೆಸ್ಟ್ ಕಂಟೆಸ್ಟೆಂಟ್. ಹುಡುಗಿರಲ್ಲಿ ಭವ್ಯಾನೇ ನಿಜಕ್ಕೂ ಸ್ಟ್ರಾಂಗ್ ಸ್ಪರ್ಧಿ. ಆದ್ರೆ ಅದನ್ನ ಬಳಸಿಕೊಳ್ಳೋದಕ್ಕೆ ಬರ್ತಿಲ್ಲ. ಎಲ್ಲೋ ಒಂದು ಟೀಮ್ ಮಾಡ್ಕೊಂಡು ಸೇಫ್ ಝೋನ್ನಲ್ಲಿ ಕಾಲ ಕಳೀತಿದ್ದಾರೆ. ತ್ರಿವಿಕ್ರಮ್ ಇಲ್ಲದಿದ್ರೆ ಭವ್ಯ ಏನೂ ಅಲ್ಲ ಅನ್ನೋ ರೀತಿ ತಮ್ಮನ್ನ ತಾವೇ ಪೋರ್ಟ್ರೇ ಮಾಡ್ಕೊಳ್ತಿದ್ದಾರೆ. ಹೀಗಾಗಿ ಭವ್ಯಾಗೂ ಮುಂದಿನ ದಿನದಲ್ಲಿ ಕಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಂತ ಈ ವಾರ ಏನೂ ಔಟ್ ಆಗಲ್ಲ ಬಿಡಿ. ಇನ್ನು ಹನುಮಂತ. ಈ ವಾರ ಹನುಮಂತನ ಆಟ ಸ್ವಲ್ಪ ಮಂಕಾಗೆ ಇತ್ತು. ಕಾಮಿಡಿ ಇರ್ಲಿಲ್ಲ, ಪರ್ಫಾರ್ಮೆನ್ಸ್ ಇರ್ಲಿಲ್ಲ, ಜಾಸ್ತಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಆದ್ರೆ ಹನುಮಂತ ಜನರ ಮನಸ್ಸಲ್ಲಿದ್ದಾರೆ. ಹೀಗಾಗಿ ಸೇಫ್ ಆಗೇ ಆಗ್ತಾರೆ. ಕೊನೆಗೆ ಟಾಪ್ 5ಗೂ ಹೋಗ್ತಾರೆ ಬಿಡಿ, ಇದರಲ್ಲಿ ಡೌಟ್ ಇಲ್ಲ. ಇನ್ನುಳಿದಿರೋದು ಮೋಕ್ಷಿತಾ, ಐಶ್ವರ್ಯ, ಚೈತ್ರ ಮತ್ತು ಗೋಲ್ಡ್ ಸುರೇಶ್. ಆತ್ಮೀಯರೇ, ಈ ನಾಲ್ವರಲ್ಲೇ ಒಬ್ರು Bigg boss ಮನೆಯಿಂದ ಹೊರ ಹೋಗೋದು. ಕಳೆದ ವಾರ ಐಶ್ವರ್ಯ Bigg boss ಎಲಿಮಿನೇಷನ್ನ ಕೊನೆ ಹಂತಕ್ಕೆ ಹೋಗಿ ಬಂದಿದ್ರು. ಶೋಭಾ ಶೆಟ್ಟಿ ಹೊರ ಹೋಗದಿದ್ರೆ ಪಕ್ಕ ಐಶ್ವರ್ಯಾನೇ ಔಟ್ ಆಗ್ತಿದ್ರು. ಅದೃಷ್ಟ ಚೆನ್ನಾಗಿತ್ತು, ಸೇಫ್ ಆಗಿ ಬಂದಿದ್ರು. ಹೀಗಾಗಿ ಕಳೆದ ವಾರ ತುಂಬಾನೇ ಆಕ್ಟಿವ್ ಆಗಿದ್ರು, ಎಲ್ಲಾ ಕಡೆ ಕಾಣಿಸಿಕೊಂಡ್ರು. ಈ ವಾರ Bigg boss ಮನೆಯಿಂದ ಹೊರ ಹೋಗೋದ್ರಲ್ಲಿ ಇವರು ಸಹ ಲಿಸ್ಟ್ನಲ್ಲಿದ್ದಾರೆ. ಆದ್ರೆ ಉಳಿದ ಮೂವರಿಗೆ ಹೋಲಿಸಿಕೊಂಡ್ರೆ the best ಅನ್ಸುತ್ತೆ. ಇನ್ನು ಚೈತ್ರ ಕುಂದಾಪುರ, ಇವರ ಹಾರಾಟ ಚೀರಾಟ ನೋಡಿ ಜನರಿಗೆ ಸಾಕಾಗಿ ಹೋಗಿದೆ. ಬೆನ್ನ ಹಿಂದೆ ಒಂದ್ ಮಾತನಾಡೋದು, ಮುಂದೆ ಅಣ್ಣ ತಮ್ಮ ಅಂತ ಓಡಾಡೋದು, ತಮ್ಮ ಸ್ವಾರ್ಥಕ್ಕಾಗಿ ಏನ್ ಬೇಕಾದ್ರೂ ಮಾಡೋ ಲೆವೆಲ್ ಎಳೀತಾರೆ ಬಿಡಿ. Bigg boss ಮನೆಯಲ್ಲಿ ನಂಬಿಕೆಗೆ ಅರ್ಹರಲ್ಲ ಅಂದ್ರೆ ಅದು ಚೈತ್ರನೇ ಬಿಡಿ. ಇದು ಮೇಲಿಂದ ಮೇಲೆ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಹೀಗಾಗಿ ಚೈತ್ರ ಈ ವಾರ ಹೊರ ಹೋಗ್ಲಿ ಅಂತ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಆದ್ರೆ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ. ಆದ್ರೆ ಟಫ್ ಕಾಂಪಿಟೇಷನ್ ಇರೋದು ಮೋಕ್ಷಿತಾ ಹಾಗೂ ಸುರೇಶ್ ಮಧ್ಯೆ. ಆತ್ಮೀಯರೇ, ಕಳೆದ 2-3 ವಾರದಿಂದ ಸುರೇಶ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದ್ದಾರೆ. ಕಾಲಿಗೆ ಪೆಟ್ಟು ಬಿದ್ದಿದ್ರಿಂದ ಬರೀ ಉಸ್ತುವಾರಿ ಮಾಡೋದ್ರಲ್ಲಿ ದಿನ ಕಳೀತಿದ್ದಾರೆ. ಇನ್ನು ಮೋಕ್ಷಿತಾ ಇಡೀ Bigg boss ಸೀಸನ್ ನಲ್ಲಿ ಒಂದೇ ಒಂದು ದಿನ ಮಾತ್ರ ಅಬ್ಬರಿಸಿದ್ದು, ಅದು ನಾಮಿನೇಷನ್ನ ಕೊನೆ ಹಂತಕ್ಕೆ ಹೋಗಿ ವಾಪಸ್ ಬಂದಾಗ. ಇನ್ಮೇಲೆ ನನ್ನ ಆಟ ನೋಡಿ ನಾನು ಹೇಗಿರ್ತೀನಿ ಅನ್ನೋದನ್ನ ತೋರಿಸ್ತೀನಿ ಅಂತ. ಆದ್ರೆ ಆಟ ಎಲ್ಲಿ ಹೋಯ್ತೋ ದೇವರೇ ಬಲ್ಲ. ಗೌತಮಿ ಮೇಲಿನ ಸಿಟ್ಟಿಗೆ ಕ್ಯಾಪ್ಟನ್ಸಿ ಚಾನ್ಸ್ ಸಹ ಹೋಯ್ತು. ಹೀಗಾಗಿ ಮೋಕ್ಷಿತಾ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಇವರಿಬ್ಬರಲ್ಲಿ ಕಂಪೇರ್ ಮಾಡಿದ್ರೆ ಸುರೇಶ್ ಅವರೇ ಹೊರ ಹೋಗೋ ಸಾಧ್ಯತೆ ದಟ್ಟವಾಗಿದೆ. ಆತ್ಮೀಯರೇ, ನಿಮ್ ಪ್ರಕಾರ Bigg boss ಮನೆಯಿಂದ ಯಾರು ಹೊರ ಹೋಗಬೇಕು ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.